Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಡೆ ಬೆಲ್ಲೈನ್ನ ಕ್ಲಿಕ್ ಮಾಡಿ. ಇದು ಏನು ಅಂತ ನೋಡ್ತಾ ಇದ್ದೀರಾ ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲಿ ಸಾಕಿದ್ದು ನಾಟಿ ಕೋಳಿ, ಅಂದರೆ ಕಡಕ್ನಾಥ್ ಅಂತೀವಲ್ಲ ಅದು. ಮಾಂಸ ನೋಡಿ ಸ್ವಲ್ಪ ಕಲರಾಗಿದೆ, ಕಪ್ಪು ಕಲರು. ಕೊಬ್ಬು ನೋಡಿ ಫ್ರೆಂಡ್ಸ್, ಅದಕ್ಕೆ ತೋರ್ಸಕ್ಕಂತಾನೆ ನಿಮ್ಗೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಕೊಬ್ಬು ನೋಡಿ ಎಷ್ಟಿದೆ ನಮ್ಮ ಕೋಳಿನಲ್ಲಿ, ಯಪ್ಪ ನೋಡಿ ಹೆಂಗಿದೆ ಕೊಬ್ಬು. ಅಯ್ಯೋ ಅಯ್ಯೋ, ನೋಡಿದ್ದೀರಾ ನೋಡಿ ನೀವು ನಾಟಿ ಕೋಳಿನಲ್ಲಿ ಈ ರೀತಿ ಕೊಬ್ಬು ಯಾವ ಥರಗನ ನೋಡಿದ್ದೀರ ನೋಡಿರಿ. ನಾವು ಮನೇಲಿ ಸಾಕಿರೋ ನಾಟಿ ಕೋಳಿದು ಕಡಕ್ನಾಥದ್ದು ಮಾಂಸ ನೋಡಿ ಯಾವ ರೀತಿ ಇದೆ, ಬರೀ ಕೊಬ್ಬೆ ಐತೆ ಫ್ರೆಂಡ್ಸ್ ಇದರಲ್ಲಿ. ಮೊಟ್ಟೆಗೆ ಬಂದಿರಲಿಲ್ಲ, ಅದಕ್ಕೆ ಕಟ್ ಮಾಡಿದ್ವಿ. ನೋಡಿದ್ರೆ ಈ ಪಟಿ ಕೊಬ್ಬಿದೆ, ಇನ್ನೆಲ್ಲಿ ಮೊಟ್ಟೆ ಕತ್ತದು. ಇದನ್ನು ಇವಾಗ ಸಾರು ಮಾಡೋಣ. ನಾವು ಹೆಂಗೆ ಸಾರು ಮಾಡ್ತೀನಿ ಅಂತ ತೋರಿಸ್ತೀನಿ. ಸಿಂಪಲ್ಲಾಗಿಯೇ ಮಾಡ್ಕೋಬೋದು ನಾಟಿ ಕೋಳಿ ಸಾರು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕುಕ್ಕರ್ ತೊಳೆದಿಟ್ಕೊಂಡಿದ್ದೀನಿ. ಈಗ ನಾವೇನು ಇದು ನಾಟಿ ಕೋಳಿ ತೊಳೆದಿಟ್ಟಿರ್ತೀವಲ್ಲ, ಅರ್ಶಿನ ಹಾಕಿ ಕ್ಲೀನಾಗಿ ತೊಳೆದಿರೋದನ್ನು ಕುಕ್ಕರ್ ಒಳಗೆ ಹಾಕೋಣ. ಅರ್ಶಿನ ಹಾಕಿ ತೊಳ್ಕೊಬೇಕು. ಇದು ಬೇಲ ಫ್ರೆಂಡ್ಸ್, ತುಂಬ ವರ್ಷದ್ದಾಗೋಗಿದೆ ಇದು. ಸ್ವಲ್ಪ ಗಟ್ಟಿ ಅಲ್ವಾ, ಅದಕ್ಕೆ ಫಸ್ಟೇ ಸ್ವಲ್ಪ ಉಪ್ಪು, ಒಂದು ತೆಂಗಿನ ಚಿಪ್ಪಾಕಿ, ಒಂದು ಹಾಕೋಕ್ಕೋಗ್ಬೇಡ್ದು, ಒಂದು ಸ್ವಲ್ಪ ತೆಂಗಿನ ಚಿಪ್ಪಾಕಿ ಇದನ್ನು ಒಂದು 4 ವಿಸಿಲ್ ಬೇಯಿಸ್ಕೊಬೇಕು. ನೋಡಿ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ನಾವು ತೊಳೆದಿದ್ದೀವಲ್ಲ, ಸ್ವಲ್ಪ ಅರಿಶಿನ ಹಾಕಿ ಬೇಯಿಸೋಣ. ನೋಡಿ ಫ್ರೆಂಡ್ಸ್, ಇದು ಮೇಲೆ ಬೆನ್ನ ಮೇಲೆ ಇದ್ದಿದ್ದು ಚರ್ಮ ನೋಡ್ರಿ ಎಷ್ಟು ದಪ್ಪ ಇದೆ, ಅದು ಯಾಕಲಕ್ಕೆ ಬೇಯೋದು. ಓಕೆ, ಇವಾಗ ಇದನ್ನು ಕುಕ್ಕರ್ ಮುಚ್ಚಿ ಒಂದು 4 ವಿಸಿಲ್ ಬೇಯಿಸೋಣ. ಈಗ ಉಪ್ಪು ಅರಿಶಿನ ಹಾಕಿದಾಗಿದೆ. ಸ್ವಲ್ಪ ನೀರು ಇಯನ್ನು ಸ್ವಲ್ಪ ಬೇಕು ಫ್ರೆಂಡ್ಸ್, ಜಾಸ್ತಿ ಉಯ್ದರೆ ಕುಕ್ಕರ್ ಮೇಲೆ ಬಂದ್ಬಿಡುತ್ತೆ. ಸ್ವಲ್ಪ ನೀರು ಇದು. ಇವಾಗ ಕುಕ್ಕರ್ ಮುಚ್ಚಿ ವಿಸಿಲ್ ಬೇಯಿಸೋಣ. ಈಗ ಕಡಕ್ನಾಥ್ ನಾಟಿ ಕೋಳಿ ಮಸಾಲೆಗೆ ಇಲ್ಲಿ ಮಸಾಲೆಗೆ ಏನೇನು ಬೇಕಂತ ಹೇಳ್ತೀನಿ. ನಾನಿಲ್ಲಿ 3 ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ, 2 ಈರುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಫ್ರೆಂಡ್ಸ್ ಇದು, ಮತ್ತು ಸ್ವಲ್ಪ ಶುಂಠಿ, 1 ಸ್ಪೂನ್ ಫುಲ್ಲು ಮೆಣಸು, ಮತ್ತು ಸ್ವಲ್ಪ ತೆಂಗಿನಕಾಯಿ, 3 ಸ್ಪೂನ್ ಧನಿಯಾ ಪುಡಿ ಮತ್ತು ಖಾರ ಪುಡಿ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು.
ಸ್ವಲ್ಪ ಎಣ್ಣೆ ಹಾಕಿ ಮಸಾಲೆ ಹುರ್ಕೊಳಕ್ಕೆ. ಸ್ವಲ್ಪ ಎಣ್ಣೆ ಸಾಕು ಫ್ರೆಂಡ್ಸ್, ಅದರಲ್ಲಿ ಕೊಬ್ಬೆ ಜಾಸ್ತಿ ಇದೆ. ನೋಡಿ ಫ್ರೆಂಡ್ಸ್, ನಮ್ಮ ಕೋಳಿ ಕೂಗಿಸಿದ್ನಲ್ಲ ಕುಕ್ಕರಲ್ಲಿ ಎಣ್ಣೆ ಸೋರಿರೋದು ನೋಡ್ರಿ, ಕೊಬ್ಬು. ಈಗ ಅದು ಒರೆಸ್ಬೇಕು.
ಅದು ಒರೆಸ್ಕೊಳೋಣ. ಫಸ್ಟ್ ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ನಾವೇನು ತಗೊಂಡಿರ್ತೀವಲ್ಲ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಮೆಣಸು, ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಈರುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು ಅಂಥವರೆಗೂ ಹುರ್ಕೊಂಡು ಈಗ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಟೊಮೊಟೊ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಇದು ಅಂದರೆ ಟೊಮೊಟೊ ಮೆತ್ತಗಾಗಬೇಕು, ಮಿಕ್ಸಿನಲ್ಲಿ ರುಬ್ಬೋದಲ್ವ, ಸ್ವಲ್ಪ ಮೆತ್ತಗಾದರೆ ಸಾಕು. ಈ ಕಡಕ್ನಾಥ್ ಕೋಳಿದು ಸಾರು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲನೂ ಸಿಕ್ಕಿದ್ರೆ ನೀವು ತಗೊಂಡು ಮಾಡಿ. ಸೊ ಇದು ನಾವು ನಮ್ಮ ಮನೆಯಲ್ಲೇ ಸಾಕಿರೋ ಕೋಳಿ. ಇದು ಟೊಮೊಟೊ ಹಾಕಿ ಟೊಮೊಟೊ ಸ್ವಲ್ಪ ಮೆತ್ತಗಾದ್ಮೇಲೆ ನಾವೀಗ ಏನು ತಗೊಂಡಿರ್ತೀವಲ್ಲ ತೆಂಗಿನಕಾಯಿ, ಅದನ್ನು ಸ್ವಲ್ಪ ಹಾಕಿ ಎಣ್ಣೆಯಲ್ಲಿ ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಹುರಿದಾದ್ಮೇಲೆ ಮತ್ತು ನಾನಿಲ್ಲಿ ತಗೊಂಡಿದ್ದೆಲ್ಲ ಧನಿಯಾ ಪುಡಿ, 3 ಸ್ಪೂನ್ ಧನಿಯಾ ಪುಡಿ, 2 ಸ್ಪೂನ್ ಖಾರ ಪುಡಿ, ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಹುರ್ಕೊಂಡು ಅದನ್ನು ಆರಕ್ಕೆ ಬಿಡಬೇಕು. ಬಿಸಿನಲ್ಲೇ ಮಿಕ್ಸಿ ರುಬ್ಬಿದ್ರೆ ಮಿಕ್ಸಿ ಹಾಳಾಗೋಗುತ್ತೆ. ಇಲ್ಲಿ ನೋಡಿ, ಇದು ಚಿಕನ್ನು ಸ್ವಲ್ಪ ನೋಡಿ ಕೊಬ್ಬು ಹೆಂಗೆ ಬಿಟ್ಟಿದೆ, ಯಪ್ಪ ಈಗ ಮೇಯಿಸಿದ್ವಿ. ಸೊ ಇದನ್ನು ಕಮ್ಟಿಗಂತಾನೆ ತಗೊಂಡು ಕುಡಿಯೋರು, ಕೊಬ್ಬನ್ನೇ ಕುಡಿತಾಯಿದ್ರು. ಈಗ ಇದು ಇನ್ನೂ ಸ್ವಲ್ಪ ಬೆಂದಿಲ್ಲ. ಈಗ ಇದು ನಾವೇನು ತೆಂಗಿನ ಚಿಪ್ಪು ಐತೆ ಅಂತ ಹೇಳಿದ್ನಲ್ಲ, ತೆಂಗಿನ ಚಿಪ್ಪನ್ನ ಮೇಲ್ಗಡೆ ಇರೋ ಹೊಟ್ಟೆ ಎಲ್ಲ ಕ್ಲೀನಾಗಿ ಕೆರ್ಕೋಬೇಕು. ಅದನ್ನು ಕ್ಲೀನಾಗಿ ಅದನ್ನು ಒಟ್ಟು ಒಟ್ಟು ಇರುತ್ತಲ್ಲ ಅದೆಲ್ಲ ತೆಗಿಬೇಕು. ಕ್ಲೀನಾಗಿ ಅದನ್ನು ತೆಗೆದುಬಿಟ್ಟು ಕ್ಲೀನಾಗಿ ನೀರಲ್ಲಿ ತೊಳ್ಕೊಂಡು ಅದನ್ನು ಕುಕ್ಕರ್ ಒಳಗೆ ಮಾಂಸದೊಳಗಡೆ ಹಾಕ್ಬೇಕು ಫ್ರೆಂಡ್ಸ್. ಅದು ಇನ್ನೂ ಬೆಂದಿಲ್ಲ, ಅದು ಹೇಳಿದ್ನಲ್ಲ 2 ವರ್ಷದ ಕೋಳಿ ಅದು ಅಂತ ಕೊಬ್ಬು ತುಂಬಿಕೊಂಡು, ಹಂಗಾಗಿ ಅದು ಬೆಂದಿಲ್ಲ. ಈಗ ರುಬ್ಬಿರೋ ಮಸಾಲೆನ ಅದಕ್ಕೆ ಮಾಂಸಕ್ಕೆ ಅರ್ಧ ಕಾಲು ಭಾಗ ಬೆಂದಿದೆ ಅಷ್ಟೇ ಅದು, ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಈಗ ಉಪ್ಪು ಖಾರ ನೀವು ನೋಡ್ಕೊಳ್ಳಿ. ಉಪ್ಪು ಖಾರ ಕರೆಕ್ಟಾಗಿತ್ತು ಅಂದರೆ ಬೇಡ, ಇನ್ನೂ ಸ್ವಲ್ಪ ಉಪ್ಪು ಹಾಕ್ಬೇಕಂದ್ರೆ ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಅದನ್ನು ಕುದಿಯೋಕ್ಕೆ ಬೇಯಿಸ್ಬೇಕು. ವಿಸಿಲ್ಗೆ ನಾನು ಎಷ್ಟು ವಿಸಿಲ್ ಬೇಯಿಸಿದ್ದೀನಿ ಅಂದರೆ 15-20 ವಿಸಿಲ್ ಬೇಯಿಸಿದ್ದೀನಿ ಫ್ರೆಂಡ್ಸ್, ಆದ್ರೂ ಅದು ಬೆಂದಿರಲಿಲ್ಲ. ಆಮೇಲೆ ದೊಡ್ಡ ಕುಕ್ಕರ್ಗೆ ಹಾಕಿ ಇನ್ನೂ ಸ್ವಲ್ಪ ನೀರು ಹಾಕಿ ಬೇಯಿಸಿದ್ಮೇಲೆ ಬೇಯಿತು. ಇದು ನಮ್ಮನೆಯಲ್ಲಿ ಮಾಡೋ ಕಡಕ್ನಾಥ್ ನಾಟಿ ಕೋಳಿ ಸಾರು. ಈಗ ತೆಂಗಿನ ಚಿಪ್ಪು ತೆಗೆದು ಬಿಡೋಣ, ಅದು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಬೇಕು. ಈಗ ಬಿಸಿ ಬಿಸಿ ಮುದ್ದೆಗೆ ನಿಮಗೆ ಅದೆಷ್ಟು ಗಟ್ಟಿ ಬೇಕೋ ಅಷ್ಟು ಗ್ರೇವಿ ನೋಡ್ಕೊಳ್ಳಿ. ಬಿಸಿ ಬಿಸಿ ಮುದ್ದೆಗೆ ಕಡಕ್ನಾಥ್ ನಾಟಿ ಕೋಳಿ ಸಾರು ರೆಡಿ. ಬನ್ನಿ ತಿನ್ನೋಣ. ಬೇಕಾ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕೋಳಿ ಸಿಕ್ಕಿದ್ರೆ ನೀವು ಮಾಡ್ಕೊತೀನಿ.
ಹೇಗಿತ್ತು ಕಡಕ್ನಾಥ್ ಕೋಳಿ ಸಾರು, ಕೊಬ್ಬು ಕೊಬ್ಬು ಕೋಳಿ ಸಾರದು? ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ. ಹೊಸಬರು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಇದೇ ಥರ ವೀಡಿಯೋಸ್ ನಿಮಗೆ ಅಪ್ಲೋಡ್ ಮಾಡೋಕ್ಕಾಗತ್ತೆ. ನಿಮ್ಮ ಲೈಕ್ಸ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಹೇಗಿತ್ತು ಕಡಕ್ನಾಥ್ ಸಾರು, ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮರೀದೆ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆಯಿತಾ? ಓಕೆ ಫ್ರೆಂಡ್ಸ್, ನೀವು ಇದೇ ರೀತಿ ಮಾಡ್ಕೊಂಡು ತಿನ್ನಿ. Take care, bye bye. ಹೇಗಿತ್ತು ನಮ್ಮ ಮನೆ ಕೊಬ್ಬಿರೋ ಕೋಳಿ?